ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ 2025 ಮತ್ತು 26ರ ಸೇತುಬಂಧ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂಥ ಒಂದು ಬುನಾದಿ ಸಾಮರ್ಥ್ಯಗಳ ಪಟ್ಟಿಯನ್ನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇದ್ದೇನೆ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಕಂಟಿನ್ಯೂ ಮಾಡೋಣ. ಬುನಾದಿ ಸಾಮರ್ಥ್ಯಗಳು 5ನೇ ತರಗತಿಯ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಇದನ್ನು ಅಪೇಕ್ಷಿತ ಕಲಿಕಾ ಫಲಗಳು ಅಂತಲೂ ಕೂಡ ಕರಿತೀವಿ. ಅಪೇಕ್ಷಿತ ಕಲಿಕಾ ಫಲಗಳು ಅವನ್ನೇ ನಾವು ಮೊದಲು ಬುನಾದಿ ಸಾಮರ್ಥ್ಯಗಳು ಅಂತ ಕರಿತಾ ಇದ್ವಿ, ಈಗ ಅದನ್ನು ಅಪೇಕ್ಷಿತ ಕಲಿಕಾ ಫಲಗಳು ಅಂತೇಳಿ ಕರಿತೀವಿ. ಈಗ 5ನೇ ತರಗತಿಯ ಗಣಿತ ವಿಷಯದಲ್ಲಿರ್ತಕ್ಕಂಥ ಅಪೇಕ್ಷಿತ ಕಲಿಕಾ ಫಲಗಳು ಯಾವ್ಯಾವು ಅಂತಕ್ಕಂಥದ್ದನ್ನು ನೋಡೋಣ. ಒಂದನೆಯ ಕಲಿಕಾ ಫಲ, ಸ್ಥಾನ ಬೆಲೆ ಉಪಯೋಗಿಸಿ 0ಯಿಂದ 9999ರವರೆಗಿನ ಸಂಖ್ಯೆಗಳನ್ನು ಓದುವರು, ಬರೆಯುವರು ಮತ್ತು ಹೋಲಿಸುವರು, ಅಂದರೆ FLNಗೆ ಸಂಬಂಧಪಟ್ಟಂತೆ. ಎರಡನೇ ಕಲಿಕಾ ಫಲ, ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ಮೊತ್ತ 9999ಕ್ಕೆ ಮೀರದಂತೆ ದಶಕರಹಿತ ದಶಕ ಸಹಿತ ಸಂಕಲನದ ಸಮಸ್ಯೆಗಳನ್ನು ಬಿಡಿಸುವರು. ಮೂರನೇ ಕಲಿಕಾ ಫಲ, ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ವ್ಯತ್ಯಾಸ 9999ಕ್ಕೆ ಮೀರದಂತೆ ದಶಕರಹಿತ ಮತ್ತು ದಶಕ ಸಹಿತ ವ್ಯವಕಲನ ಸಮಸ್ಯೆಗಳನ್ನು ಬಿಡಿಸುವುದು. ನಾಲ್ಕನೇ ಕಲಿಕಾ ಫಲ, ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ 3 ಅಂಕಿ ಸಂಖ್ಯೆಯನ್ನು ಒಂದಂಕಿ ಮತ್ತು ಎರಡಂಕಿಯಿಂದ ಗುಣಿಸುವರು, ಅದು ದಶಕ ಸಹಿತ ಮತ್ತು ದಶಕ ರಹಿತ. ನಿತ್ಯ ಜೀವನ ಐದನೇ ಕಲಿಕಾ ಫಲ, ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ಎರಡಂಕಿ ಮತ್ತು ಮೂರಂಕಿ ಸಂಖ್ಯೆಗಳನ್ನು ಒಂದಂಕಿ ಮತ್ತು ಎರಡಂಕಿಯಿಂದ ಭಾಗಿಸುವರು. ಆರನೇದು, ಭಿನ್ನರಾಶಿ ಸಂಖ್ಯೆಗಳಲ್ಲಿನ ಅಂಶ ಮತ್ತು ಛೇದ ಗುರುತಿಸುವರು, ಭಿನ್ನರಾಶಿ ಸಂಖ್ಯೆ ಓದುವರು ಮತ್ತು ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯುವರು. ಏಳನೆಯದು, ಸಮತಲಾಕೃತಿ ಅಂದರೆ 2 ಡೈಮೆನ್ಷನ್ ಅಂಡ್ 3 ಡೈಮೆನ್ಷನ್ ಮತ್ತು ಘನಾಕೃತಿಗಳನ್ನು ಗುರುತಿಸಿ ಹೆಸರಿಸುವರು. ವೃತ್ತವನ್ನು ರಚಿಸಿ ವೃತ್ತ ಕೇಂದ್ರ, ತ್ರಿಜ್ಯ ಮತ್ತು ವ್ಯಾಸಗಳನ್ನು ಗುರುತಿಸುವರು ಮತ್ತು 2D ಅಂದರೆ 2 ಡೈಮೆನ್ಷನ್ ಆಕೃತಿಗಳ ಸುತ್ತಳತೆ ಕಂಡುಹಿಡಿಯುವರು, ಸಮತಲಾಕೃತಿಗಳು ಅಂತೇಳಿ ಕರಿತೀವಿ. ಎಂಟನೆಯದು, ನಿತ್ಯ ಜೀವನಕ್ಕೆ ಸಂಬಂಧಿಸಿದಂತೆ ಉದ್ದ, ತೂಕ, ಸಮಯ ಮತ್ತು ಹಣದ ಸಮಸ್ಯೆಗಳನ್ನು ಸೂಕ್ತ ಮಾನಗಳನ್ನು ಬಳಸಿ ಲೆಕ್ಕಿಸುವರು. ಒಂಬತ್ತನೆಯದು, ಸರಳ ಆಕೃತಿ ಮತ್ತು ಸಂಖ್ಯಾ ವಿನ್ಯಾಸಗಳನ್ನು ಗುರುತಿಸಿ ವಿಸ್ತರಿಸುವರು. ಹತ್ತನೆಯದು, ಚಿತ್ರನಕ್ಷೆ ಮತ್ತು ಸ್ತಂಭ ನಕ್ಷೆಯಲ್ಲಿ ದತ್ತಾಂಶಗಳನ್ನು ಅವಲೋಕಿಸಿ ವಿಶ್ಲೇಷಿಸುವರು ಮತ್ತು ದತ್ತಾಂಶಗಳಿಗೆ ಸ್ತಂಭ ನಕ್ಷೆ ರಚಿಸುವರು. ಇವಿಷ್ಟು 5ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಅಪೇಕ್ಷಿತ ಕಲಿಕಾ ಫಲಗಳ ಪಟ್ಟಿಯಾಗಿದೆ. ಈ ಒಂದು ಕಲಿಕಾ ಫಲಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ರಚಿಸಿ, ಅದಕ್ಕೆ ಉತ್ತರ ಪತ್ರಿಕೆಗಳನ್ನು ಕೂಡ ರಚಿಸಿ ನಾವು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗಾಗಿ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.